ಮೈಸೂರು ಲೋಕಾಯುಕ್ತ ಎಸ್ ಪಿ ಆಗಿದ್ದಂಥ ಸಜಿತ್ ರವರು ಆ ಮೈಸೂರು ಲೋಕಾಯುಕ್ತ ಅಧಿಕಾರಿಗಳು ನೀಡಿದಂಥ ವರದಿಯನ್ನು ಆಧರಿಸಿ ಮಾನ್ಯ ಲೋಕಾಯುಕ್ತ ಸರ್ಚ್ ವಾರಂಟನ್ನು ಕೊಟ್ಟಿದ್ದರು. ಆ ಸರ್ಚ್ ವಾರಂಟನ್ನು ಆಧರಿಸಿ ದಾಳಿ ಮಾಡಿ ಆ ಕಡತಗಳನ್ನು ಬ ವಶಪಡಿಸ್ಕೊಂಡು ಕಾನೂನು ಕ್ರಮ ತಗೊಳ್ಬೇಕಾದಂಥ ಸಜಿತ್ ರವರು ಈ ವಿಚಾರವನ್ನು ಸಚಿವರಾದ ಭೈರತಿ ಸುರೇಶ್ರಿಗೆ ಮಾಹಿತಿ ನೀಡಿದ್ರಿಂದ ಸಚಿವ ಭೈರತಿ ಸುರೇಶರು ಮೈಸೂರಿಗೆ ಹೆಲಿಕಾಪ್ಟರ್ಗಳನ್ನು ಬಂದು ಆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿದ್ದಂಥ ಹಲವಾರು ಕಡತಗಳನ್ನು ಆ ಬೆಂಗಳೂರು ತಂದಿರ್ತಾರೆ. ಸೊ ಈ ಬಗ್ಗೆ ಒಂದು ಮಾಹಿತಿ ಬಂದಿರೋದ್ರಿಂದ ಇದೊಂದು ಗಂಭೀರವಾದ ವಿಚಾರವಾಗಿರೋಲ್ಲ, ಅಂದರೆ ಬೇಲಿ ಎದ್ದು ಹೊಲ ಮೈದಂತೆ ಆಗಿರೋದ್ರಿಂದ ಈ ವಿಚಾರ ಗಂಭೀರವಾಗಿ ಪರಿಗಣಿಸಿ ಒಂದು ವಿಚಾರಣೆ ನಡೆಸಿ ಸೂಕ್ತ ಕಾನೂನು ಕ್ರಮ ತಗೊಳ್ಳಿ ಅಂತೇಳಿ ನಾನು ಮಾ ಪೊಲೀಸ್ ಮಹಾನಿರ್ದೇಶಕರಿಗೆ ದೂರರ್ಜಿಯನ್ನು ಕೊಟ್ಟಿದ್ದೆ. ಈ ಒಂದು ಪ್ರಕರಣದಲ್ಲಿ ಸಜಿತ್ ರವರು ಸಚಿವರಿಗೆ ಸಹಕಾರ ನೀಡಿದ್ರು, ಅಂದರೆ ಆರೋಪಿತರಿಗೆ ಸಹಕಾರ ನೀಡಿದ್ರಿಂದ ಸ ಮೈಸೂರು ಲೋಕಾಯುಕ್ತ ಎಸ್ ಪಿ ಆಗಿದ್ದ ಸಜಿತ್ ಅವರನ್ನು ಕೂಡಲೇ ಬೆಂಗಳೂರಿನ ಉಪ ಪೊಲೀಸ್ ಆಯುಕ್ತರಾಗಿ ಅವ್ರನ್ನ ಆಯಾಕಟ್ಟು ಜಾಗಕ್ಕೆ ನೇಮಕ ಮಾಡಿದ್ದಾರೆ. ಸೊ ಇದೆಲ್ಲ ಒಂದು ಸಮಗ್ರ ತನಿಖೆ ನಡೆಸಿ ಕ್ರಮ ತಗೊಳ್ಳಿ ಅಂತೇಳಿ ನಾನೊಂದು ದೂರರ್ಜಿ ಕೊಟ್ಟಿದ್ದೀನಿ.